ಒಂದು ಎಸ್ ಮಹೇಂದರ್ ಅವರ ಜೊತೆ ಒಂದು ಸಿನಿಮಾ ಆಗ್ತಾಯಿದೆ. ಸಂಗೀತಾ ಭಟ್ ಅಂತ ಆ್ಯಕ್ಟರ್ ಇದ್ದಾರಲ್ಲ, ಅವರ ಹಸ್ಬೆಂಡ್ ಅವರು ಸೀರಿಯಲ್ನೆಲ್ಲ ತುಂಬ ಪಾಪ್ಯುಲರ್ ಆಗಿದೆ, ಸುದರ್ಶನ್ ಅಂತ, ಅವ್ರದ್ದೊಂದು ಪ್ರಾಜೆಕ್ಟ್ ಶುರು ಆಗ್ತಾಯಿದೆ. ಎರಡು ತುಂಬ ಇಂಟ್ರೆಸ್ಟಿಂಗ್ ಪ್ರಾಜೆಕ್ಟ್ ನನ್ನ ಮಟ್ಟಿಗೆ. ಒಂದು ಸಣ್ಣ ಸಿನಿಮಾ ನಾನೇ ಪುಟ್ಟದಾಗಿ ಡೈರೆಕ್ಟ್ ಮಾಡೋದಕ್ಕೂ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕೆ ಪ್ರಕಾಶ್ ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ರು. ಸೊ ಅದೊಂದು ಪುಟ್ಟ ಸಿನಿಮಾ ಆಗ್ತಾಯಿದೆ. ನಮಗೆ ಸರಿ ಅನ್ಸುತ್ತನ್ನು ಈಗಿನ ಕಾಲದ ಮಟ್ಟಕ್ಕೆ ಮಾಡ್ಕೊಂಡು ಹೋಗೋ ಪ್ರಯತ್ನ ಆಗ್ತಾಯಿದೆ.
ಡೈರೆಕ್ಷನಲ್ಲಿ ನೀವು ಮಾಡ್ತಾ ಇದ್ದೀರ ಅಂದರೆ ಅದು ಯಾವಾಗ?
ಗೊತ್ತಿಲ್ಲ, ಅದೇ ಹೇಳಿದ್ನಲ್ಲ, ಈಗ ಸಿನಿಮಾನೇ ಶೂಟ್ ಮಾಡಿದೆ, ಒಂದು 70% ಶೂಟ್ ಆಗಿದೆ.
ಅಂದರೆ ಸ್ಕ್ರಿಪ್ಟ್ ವರ್ಕ್ ಎಲ್ಲ ಆಗಿದೆ ಸರ್? ಓಕೆ
ಅದೇ ಇಲ್ಲಿಗೆಲ್ಲ ಬಂದಾಗ ಹೇಳ್ದಲ್ಲ, ಪ್ರಜ್ಞೆ ಬಡದೆಬ್ಬಿಸೋ ಕೆಲಸ ಆಗ್ತಾ ಇದೆ ಅಂತ, ಮಾಡಬೇಕು, ಸೀರಿಯಸ್ ಆಗಿ ಮಾಡಬೇಕು ಅಂತ. ಗೊತ್ತಿಲ್ಲ, ಸಿನಿಮಾ ಕೆಲಸಗಳಲ್ಲಿ ಇರೋ ಅವಕಾಶಗಳಲ್ಲಿ ನಾವೆಲ್ಲ ಕಳೆದು ಹೋಗೋ ಸಾಧ್ಯತೆಗಳು ತುಂಬ ಇರ್ತಾವಲ್ಲ. ಸೊ ಆ ಥರ ಕಳೆದು ಹೋಗದೇ ಇರೋದಕ್ಕೆ ಈ ಥರ ಒಂದು ಜಾಗೃತಿ ಯಾವಾಗಲೂ ಮೂಡಿಸೋದಕ್ಕೆ ಈ ಥರದ ಕೆಲಸಗಳು ಅಥವಾ ಇಲ್ಲಿಗೆ ಬಂದು ನಾವು ಇರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಸರಿ.
ಸರ್, ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚೆಗೆ ಆದಂತಹ ಬೆಳವಣಿಗೆ ಬಗ್ಗೆ ಹೇಳಬೇಕು ಅಂತಂದ್ರೆ, ಸೊ ದರ್ಶನ್ ಸರ್ದು ಒಂದು ಇನ್ಸಿಡೆಂಟ್ ಆಯಿತು.
ಅದರ ಬಗ್ಗೆ ಹೇಳೋದಕ್ಕೆ ನಾನು ಕಾನೂನು ತಜ್ಞನೂ ಅಲ್ಲ,
ಒಂದು ಕನ್ನಡ ಚಿತ್ರರಂಗ ಆಗಿ, ಯಾಕಂದ್ರೆ ಯಾವುದೇ ಒಂದು ಸಮಸ್ಯೆ ಆದ್ರೂ ಕೂಡ ಯಾರಿಗೆ ಒಂದು ವ್ಯಕ್ತಿಗೆ ಸಮಸ್ಯೆ ಆದಾಗ ಅಥವಾ ವೈರಲ್ ಆದಾಗ ಕನ್ನಡ ಚಿತ್ರರಂಗ ಆಗಿರ್ಬೋದು ಅಥವಾ ರಾಜಕೀಯ ಆಗಿರ್ಬೋದು, ಅವ್ರ ಮನೆಗೆ ಭೇಟಿ ನೀಡ್ತಾ ಇರ್ತಾರೆ. ಸೊ ಇದು ಈ ಒಂದು ಇದಾದಾಗ, ಪ್ರಾಬ್ಲಮ್ ಆದಾಗ, ಸೊ ಕನ್ನಡ ಚಿತ್ರರಂಗದವರು, ರಾಜಕೀಯದವರು ಯಾರು ಭೇಟಿ ನೀಡಕ್ ಆಗ್ತಾ ಇಲ್ಲ. ಅಂದ್ರೆ ರೇಣುಕಾ ಸ್ವಾಮಿ ಅವ್ರ ಮನೆಗೆ ಭೇಟಿ ನೀಡಕ್ ಆಗ್ತಾ ಇಲ್ಲ, ಸಾಂತ್ವನ ಹೇಳಕ್ ಆಗ್ತಾ ಇಲ್ಲ. ಆ ಒಂದು ಪರಿಸ್ಥಿತಿ ಬಂದಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಗೊತ್ತಿಲ್ಲ ಅದಕ್ಕೆ ಏನೇನು ಕಾರಣಗಳು ಅಂತ. ಅದನ್ನೇ ಅನಲೈಸ್ ಮಾಡ್ಕೊಂಡು ಕೂತ್ಕೊಳ್ಬೇಕಂತ ಬೇಕಾದಷ್ಟು ಜ್ವಲಂತ ಸಮಸ್ಯೆಗಳಿದೆ. ನಾವು ಅದ್ರ ಬಗ್ಗೆ ಮಾತಾಡೋದು ಬೆಟರ್ ಅನ್ಸುತ್ತೆ. ಅದು ಒಂದು ಈಗ ಕಾನೂನು ಅಲ್ಲಿ ಒಂದು ಕಾನೂನು ವ್ಯವಸ್ಥೆಯ ಸಮಸ್ಯೆ. ಅದಕ್ಕೆ ಕಾನೂನಿದೆ, ಕಾನೂನು ತನ್ನ ಕೆಲಸ ಮಾಡುತ್ತೆ. ಇಲ್ಲಿ ನಿಷ್ಪಕ್ಷವಾಗಿ ಆ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಹಾಗಾಗಿ ನಾವು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡದೇ ಇರೋದು ಒಳ್ಳೆಯದು. ನಿರ್ಣಯ ಬರೋ ತನಕ ನಾವು ಯಾರ ಬಗ್ಗೆನೂ ಯಾವುದೋ ಒಪಿನಿಯನ್ ಫಾರ್ಮ್ ಮಾಡ್ಕೊಳ್ಳೋದು ಒಳ್ಳೆಯದು. ಪೊಲೀಸ್ ವ್ಯವಸ್ಥೆ ಇದೆ, ಕೋರ್ಟಿನ ವ್ಯವಸ್ಥೆ ಇದೆ, ಅದರಲ್ಲೂ ಅದನ್ನು ಮಾಡುತ್ತೆ. ಆದರೆ ನಾವು ಇವತ್ತು ಮಾತಾಡಬೇಕಾಗಿರುವಂಥ ವಿಷಯಗಳು ಬೇಕಾದಷ್ಟು ನಮ್ಮಲ್ಲಿ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಇವತ್ತು ನೀಟಿನ ಸಮಸ್ಯೆ ಇದೆ. ಸೊ ನೀಟ್ ಸಮಸ್ಯೆಯಿಂದ ಹಿಡಿದು ರೈತರ ಸಮಸ್ಯೆ ಇದೆ, ನಿರುದ್ಯೋಗ ಸಮಸ್ಯೆ ಇದೆ, ಇವೆಲ್ಲವೂ ನಮ್ಗೆ ತುಂಬ ಮುಖ್ಯ ಆಗುತ್ತೆ. ಸೊ ಅವುಗಳ ಬಗ್ಗೆನೂ ನಾವು ಮಾತಾಡಬೇಕಾಗತ್ತೆ. ಇದನ್ನು ಓಕೆ, ಇದು ನೀವು ಬರೀ TRP ಅಥವಾ ಆ ಥರದ್ದು ಸಿಗುತ್ತೆ ಅನ್ನೋದು ಮಾಧ್ಯಮ ಮುಖ್ಯವಾಗಿ ಮಾಧ್ಯಮ ಇವೆಲ್ಲವನ್ನು ಎತ್ತಿ ತೋರಿಸ್ಬೇಕಾಗ್ತದೆ. ಫೈನ್, ಅದನ್ನು ಮಾಡಿ, ಅದನ್ನು ಒಂದು ಸಮಸ್ಯೆ. ಆದರೆ ನನಗೆ ಈಗ ಸೌಜನ್ಯ ಕೇಸ್ನಲ್ಲಿ ಯಾಕೆ ಮಾಧ್ಯಮ ಇಷ್ಟು ಸಕ್ರಿಯವಾಗಿಲ್ಲ? ಅಲ್ಲೂ ಅಪರಾಧ ನಡೆದಿತ್ತು, ಅಲ್ಲೂ ಅನ್ಯಾಯ ಆಗಿತ್ತಲ್ಲ. ಸೊ ಎಲ್ಲವನ್ನೂ ನಿಷ್ಪಕ್ಷಪಾತವಾಗಿ ನೋಡುವಂಥ ಒಂದು ದೃಷ್ಟಿಕೋನ ಮಾಧ್ಯಮ ಕೂಡ ಬೆಳೆಸ್ಬೇಕಾಗ್ತದೆ. ನಿಜ, ಇವತ್ತು ಒಂದು ವ್ಯಾಪಾರ, ಸಿನಿಮಾ ಕೂಡ ಒಂದು ವ್ಯಾಪಾರ. ನಾವು ಹೇಳ್ತೀವಿ ಸಿನಿಮಾ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತೀವಿ, ಬಟ್ ಅದ್ರ ಒಳಗಡೆ ನಮ್ಮ ಮೂಲ ಉದ್ದೇಶಗಳನ್ನ, ಸಮಸ್ಯೆಗಳನ್ನ ಜನಪರವಾಗಿರುವ ದನಿಯನ್ನು ಕಳ್ಕೊಬಾರ್ದು. ಅದಾಗಬೇಕು.
ಸರ್, ಅದು ನೀಟ್ ಹೇಳಿದ್ರು, ನೀಟ್ ಮತ್ತೆ ಬಿಸಿ ಊಟ ಕೊಡ್ತಿರೋರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಅವ್ರಿಗೆಲ್ಲ ಕಮ್ಮಿ ಸಂಬಳ ಬರ್ತಾ ಇದೆ ಅಂತಂದು ಹೇಳಿದ್ರು. ಸೊ ಅದಕ್ಕೆಲ್ಲ ಅಂತ್ಯ ಯಾವಾಗ ಸಿಗ್ಬಹುದು ಅಂತ?
ಜಾಗೃತವಾಗಿ, ಜನ ಜಾಗೃತವಾಗಿರ್ಬೇಕು. ಓಟ್ ಹಾಕ್ಬಿಟ್ಟು ಮನೇಲಿ ಕೂತ್ಕೊಳ್ಳೋದೇ ಇಲ್ಲ, ಎದ್ದು ಪ್ರಶ್ನೆ ಕೇಳಬೇಕು. ಈಗ ಅದೇ ಸರ್, ಒಂದು ಬ್ಯೂಟಿಫುಲ್ ಆಗಿರೋ ಒಂದು ರ್ಯಾಪ್ ಸಾಂಗ್ ತೆಗೆದ್ರು ಮಾಡೋದು, ಜಸ್ಟ್ ಆಸ್ಕಿಂಗ್ ಅಂತ ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳೋದಕ್ಕೆ. ಯಾಕಂದರೆ ನಾವೇ ಇಲ್ಲಿ ಪ್ರಜಾಪ್ರಭುಗಳು, ಪ್ರಭುಗಳು ನಾವೇ, ಯಾರೂ.